ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರ್ರಿ. ಅದಕ್ಕೆ ಆಧಾರವಾಗಿ ಇಬ್ರಿಯ ಪತ್ರಿಕೆ 13ನೇ ಅಧ್ಯಾಯ 5ನೇ ವಚನ, ದ್ರವ್ಯಾಶೆ ಇಲ್ಲದವರಾಗಿರ್ರಿ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರ್ರಿ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ನಮಗೇನಿದೆಯೋ ಅದರಲ್ಲಿ ನಾವು ತೃಪ್ತಿಯ ಮನೋಭಾವ ಉಳ್ಳವರಾಗಿರಬೇಕಂತೆ. ಅದಕ್ಕೆ ಕನ್ನಡ ಭಾಷೆಯಲ್ಲಿ ಒಂದು ಗಾದೆ ಹೇಳ್ತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಅಂದರೆ ದೇವರು ನಮಗೇನು ಕೊಟ್ಟಿದ್ದಾರೋ ಅದರಲ್ಲಿ ನಾವು ತೃಪ್ತರಾಗಿರಬೇಕ್ರಿ. ಒಂದು ಸಾರಿ ಒಬ್ಬ ರಾಜನು ತನ್ನ ದೇಶವನ್ನು ಪ್ರಾಮಾಣಿಕವಾಗಿ ಆಳ್ವಿಕೆ ಮಾಡುತ್ತಿದ್ದನು. ಅವನಿಗೆ ಒಬ್ಬ ಮಂತ್ರಿ ಒಳ್ಳೆಯ ಆಲೋಚನೆಗಳನ್ನು ಕೊಡುತ್ತಾ ಇದ್ದನು. ರಾಜನು ಮಂತ್ರಿಯ ಉತ್ತಮವಾದ ಆಲೋಚನೆಗಳನ್ನು ಕೇಳಿ ದೇಶವನ್ನು ಒಳ್ಳೆಯ ರೀತಿಯಲ್ಲಿ ಆಳ್ವಿಕೆ ಮಾಡುತ್ತಿದ್ದನು. ಆ ಮಂತ್ರಿಗೆ ಒಬ್ಬ ತಮ್ಮ ಇದ್ದನು. ಆ ತಮ್ಮ ವ್ಯವಸಾಯ ಮಾಡುವವನು, ವಿದ್ಯಾಭ್ಯಾಸ ಇಲ್ಲದವನು. ಆದರೆ ಅವನು ಬಹಳ ದುರಾಸೆ ಉಳ್ಳವನಾಗಿದ್ದ. ಅಣ್ಣ ಮಾತ್ರ ಮಂತ್ರಿಯಾಗಿದ್ದಾನೆ, ನಾನು ನೋಡು ಬೇರೆ ವ್ಯವಸಾಯ ಮಾಡ್ತಾ ಇದ್ದೇನೆ ಎಂಬುದಾಗಿ ಯಾವಾಗಲೂ ತನ್ನ ಅಣ್ಣನೊಂದಿಗೆ ಅವನು ಜಗಳವಾಡುತ್ತಾ ಇದ್ದ. ಒಂದು ಸಾರಿ ಅಣ್ಣನಿಗೆ ಹೇಳಿದ, ಎಷ್ಟೋ ವರ್ಷಗಳಿಂದ ಮಂತ್ರಿಯ ಪದವಿಯಲ್ಲಿ ನೀನಿದ್ದೀಯ, ನಾನು ಹೊಲದಲ್ಲಿ ಬಹಳ ಕಠಿಣವಾಗಿ ಕೆಲಸ ಮಾಡುತ್ತಾ ಇದ್ದೇನೆ, ನನಗೆ 3 ದಿನ ಮಾತ್ರ ಚಾನ್ಸ್ ಕೊಡು, ನಾನು ಸಹ ಮಂತ್ರಿಯಾಗಿ ಕೆಲಸ ಮಾಡ್ತೇನೆ, ನಾನು ಸಹ ನಿನ್ನ ಆ ಒಳ್ಳೆಯ ಉನ್ನತ ಹುದ್ದೆಯನ್ನು ಅಲಂಕರಿಸ್ತೇನೆಂಬುದಾಗಿ ಆಸೆಪಟ್ಟು ಕೇಳಿದ. ಆಗ ಅಣ್ಣ ಒಪ್ಕೊಂಡ, ಓಕೆಪ್ಪ, ನಾನು 3 ದಿನ ಹೊಲವನ್ನು ನೋಡ್ಕೊಳ್ತೇನೆ, 3 ದಿನ ನೀನು ಮಂತ್ರಿಯಾಗಿ ಎಂಬುದಾಗಿ ರಾಜನ ಒಂದು ಅಪ್ಪಣೆಯನ್ನು ತೆಗೆದುಕೊಂಡು ಆ ಕೆಲಸವನ್ನು ಕೊಡಿಸಿದ. ಆಗ ಸಹೋದರನು ಮೊಟ್ಟ ಮೊದಲನೇದಾಗಿ ರಾಜನ ಬಳಿಯಲ್ಲಿ ಅವನು ಒಂದು ಮಂತ್ರಿಯಾಗಿ ಮಂತ್ರಿಯ ವಸ್ತ್ರವನ್ನು ಹಾಕಿಕೊಂಡು ರಾಜ್ಯ ಆಸ್ಥಾನದ ಬಳಿ ಹೋದ. ಈಗ ರಾಜ ಹೊಸ ಮಂತ್ರಿಯನ್ನು ನೋಡಿ ಅವನ ಬಳಿಯಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿದ. ವಾಹನ ಶಬ್ದ ಕೇಳುತ್ತಿದೆಯಾ? ಆಗ ಮಂತ್ರಿ ಹೇಳಿದ, ಹೊರಗಡೆ ಹೋಗಿ ನೋಡ್ಕೊಂಡು ಬರ್ತೀನಿ ರಾಜ ಅಂತೇಳಿ ಹೊರಗಡೆ ಹೋಗಿ ನೋಡ್ಕೊಂಡು ಬಂದ. ವಾಹನ ಬರ್ತಾ ಇದೆಯಾ? ಎಷ್ಟು ವಾಹನಗಳು, ಎಲ್ಲಿಂದ ಬರ್ತಾ ಇದೆ, ಏನು ವಸ್ತುಗಳು ತಂದಿದ್ದಾರೆ ಎಂಬುದಾಗಿ 10-15 ಪ್ರಶ್ನೆಗಳನ್ನು ಒಟ್ಟಿಗೆ ಕೇಳಿಬಿಟ್ಟ. ಆಗ ಇವನು ತಬ್ಬಿಬ್ಬಾಗಿ ಅವನು ಹೇಳ್ದ, ರಾಜನೇ, ಒಂದು ಟೈಮಲ್ಲಿ ಒಂದು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ಬೋದು, ನೀವು 15 ಪ್ರಶ್ನೆ ಕೇಳಿದ್ರೆ ನಾನು ಹೇಗೆ ಉತ್ತರ ಕೊಡಲಿ ಅಂತ ಕೇಳಿದಾಗ ಅರಮನೆಯೇ ನಿಶಬ್ದವಾಗಿ ಬಿಟ್ಟಿತು. ರಾಜನಿಗೆ ಬಹಳ ಕೋಪ ಬಂದು ಬಿಟ್ಟಿತ್ತು. ಅದೇ ಸಮಯದಲ್ಲಿ ಅನ್ನ ಬಂದ, ರಾಜನೇ ಮನ್ನಿಸು, ನೀನು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತಾನೆ. ವಾಹನಗಳು 38, ಆ ವಾಹನದಲ್ಲಿ 10 ಮೂಟೆಗಳ ರೀತಿಯಲ್ಲಿ ಬರ್ತಾ ಇದೆ. ಟೋಟಲ್ 380 ಮೂಟೆಗಳು ಈ ದೇಶದಿಂದ, ಈ ರಾಜ್ಯದಿಂದ ಇವರು ಕಳಿಸಿದ್ದಾರೆ ಎಂಬುದಾಗಿ ಎಲ್ಲ ಡೀಟೇಲ್ಸನ್ನು ರಾಜನಿಗೆ ಈ ಮಂತ್ರಿ ಅನ್ನ ಹೇಳಿದ. ಆಗ ರಾಜನ ಮುಖದಲ್ಲಿ ಕೋಪವು ಹೋಗಿ ಸಂತೋಷ ಕಾಣಿಸ್ತು. ತಮ್ಮನಾದ ಮಂತ್ರಿ ಅಣ್ಣನನ್ನು ನೋಡಿ ಹೇಳಿದ, ಅಣ್ಣ, ನಿನ್ನ ಕೆಲಸ ನಿನಗಿರಲಿ, ನನ್ನ ಕೆಲಸ ನನಗಿರಲಿ. ನೀನು ಬುದ್ಧಿಶಾಲಿ, ನೀನು ಮಂತ್ರಿಯಾಗುವುದಕ್ಕೆ ಯೋಗ್ಯನು, ನಾನು ವ್ಯವಸಾಯ ಮಾಡುವುದಕ್ಕೆ ಯೋಗ್ಯನು. ನಾವು ಇತರರ ಕೆಲಸವನ್ನು ಆಸೆ ಪಡದೆ ಇರುವುದರಲ್ಲಿ ನಾನು ತೃಪ್ತನಾಗಿ ಜೀವಿಸಲು ಇವತ್ತು ಕಲಿತುಕೊಂಡೆ, ನನ್ನನ್ನು ಕ್ಷಮಿಸು ಅಣ್ಣ ಎಂಬುದಾಗಿ ಅಣ್ಣನಿಗೆ ಹೇಳಿದ. ನೋಡ್ರಿ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಜೀವಿತದಲ್ಲಿ ಕೂಡ ಹಾಗೆ ರೀ. ದೂರದಿಂದ ನೋಡುವಂಥ ಯಾವುದೇ ಬೆಟ್ಟವಾಗಲಿ ಅದು ಹಚ್ಚ ಹಸಿರಾಗಿ ಕಾಣುತ್ತಂತೆ, ಅದು ನುಣ್ಣಗೆ ಕಾಣುತ್ತಂತೆ. ಅದರ ಹತ್ರ ಹೋದಾಗಲೇ ಅದಕ್ಕಿರುವಂಥ ಸಮಸ್ಯೆಗಳು, ಕಷ್ಟಗಳು ಗೊತ್ತಾಗುವಂಥದ್ದು. ನಮ್ಮ ಜೀವಿತದಲ್ಲಿ ಕೂಡ ಓ ಸ್ತೋತ್ರ, ಅನೇಕ ವಿಧದಲ್ಲಿ ನಮ್ಮ ತಂದೆ ತಾಯಿಗಳು ಇರಬಹುದು, ನಮ್ಮ ಫೋನ್ಗಳು ಇರಬಹುದು, ವಾಹನಗಳು ಇರಬಹುದು, ಮನೆ ಇರಬಹುದು, ಮಡದಿ ಇರಬಹುದು, ಗಂಡ ಇರಬಹುದು. ಸ್ತೋತ್ರ, ದೇವರು ನಮಗೇನು ಕೊಟ್ಟಿದ್ದಾರೆ ಅದು ಯಾವುದೇ ವಸ್ತುವಾಗಿರಲಿ, ಅದರಲ್ಲಿ ನಾವು ತೃಪ್ತರಾಗಿರಬೇಕು. ಮತ್ತೊಬ್ಬರ ಕಾರ್ಯವನ್ನು ನಾವು ಮಾಡಲು ಹೋಗಬಾರದು. ಮತ್ತೊಬ್ಬರೊಟ್ಟಿಗೆ ನಾವು ಸ್ತೋತ್ರ ಕಂಪೇರ್ ಮಾಡಿಕೊಳ್ಳುವಂಥದ್ದು ಬೇಡ. ನಮಗೇನಿದೆಯೋ ಅದರಲ್ಲಿ ನಾವು ತೃಪ್ತರಾಗಿ ಜೀವಿಸುವಾಗ ಆ ಜೀವನ ಬಹಳ ತೃಪ್ತಿಯ ಜೀವನವಾಗಿರುತ್ತದೆ, ಸಂತೋಷಮಯವಾದಂಥ ಜೀವನವಾಗಿರುತ್ತದೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರಿ. ಕೆಲವರೆಲ್ಲ ಕಾಂಪಿಟೇಷನ್, ಪಾಸ್ಟರ್ ಅವರು ಕಾರ್ ತಗೊಂಡಿದ್ದಾರೆ, ನಾನು ಸಹ EMI ಹಾಕಿ ನಾನು ಸಹ ಒಂದು ಡೌನ್ ಪೇಮೆಂಟ್ ಮಾಡಿ ಅವ್ರಿಗಿಂತ ದೊಡ್ಡ ಕಾರ್ ತಗೊಳ್ತಾನೆ, ದೊಡ್ಡ ಬಂಗ್ಲೆ ಕಟ್ಟಿಸ್ತೇನೆ, ದೊಡ್ಡ ಮನೆ ತಗೊಳ್ತಾನೆ, ಆಸ್ತಿ ತಗೊಳ್ತಾನೆ ಅಂತ ಹೇಳಿ ಸಾಲ ಮಾಡಿಕೊಂಡು ನಂತರ ಅವರ ಜೀವಿತದಲ್ಲಿ ಬಹಳ ಕಷ್ಟಗಳನ್ನು ಅನುಭವಿಸುತ್ತಾ ಇದ್ದಾರೆ. ನಿಮ್ಮ ಜೀವನ ಬೇರೆಯವರೊಟ್ಟಿಗೆ ಕಂಪೇರ್ ಮಾಡಿಕೊಳ್ಳುವುದಕ್ಕಾಗಿ ಅಲ್ಲ, ಅವರು ಅದನ್ನು ತಗೊಂಡಿದ್ದಾರೆ, ನಾನು ಇದನ್ನು ತಗೊಳ್ತೇನೆ. ನೋ, ದೇವರು ನಿನಗೆ ಏನು ಕೊಟ್ಟಿದ್ದಾರೆ ಅದರಲ್ಲಿ ನೀನು ತೃಪ್ತನಾಗಿರು. ದೇವರು ನಿಶ್ಚಯವಾಗಿ ನಿನ್ನ ಜೀವಿತವನ್ನು ಬ್ಲೆಸ್ ಮಾಡ್ತಾರೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿವಸ ನಮ್ಮ ಜೊತೆಯಲ್ಲಿ ನೀನು ಮಾತನಾಡಿದ್ದೀರಾ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರ್ರಿ ಎಂಬುದಾಗಿ. ಅನೇಕ ಸಾರಿ ದೇವರೇ, ತೃಪ್ತಿ ಇಲ್ಲದ ಜೀವನ, ಅದು ಬೇಕು ಇದು ಬೇಕು, ಬೇರೆಯವರೊಟ್ಟಿಗೆ ಹೋಲಿಕೆ ಮಾಡಿಕೊಳ್ಳೋದ ಅಂಥ ಒಂದು ಜೀವಿತವನ್ನು ನಮ್ಮಿಂದ ನೀವು ತೆಗೆದ ಹಾಕ್ರಪ್ಪ. ನಿಮಗೆ ಮೆಚ್ಚುವಂಥ, ನಿಮ್ಮ ಚಿತ್ತ ಇರುವಂಥ ಒಂದು ಜೀವಿತವನ್ನು ಜೀವಿಸಲಿಕ್ಕೆ ನಮಗೆ ಸಹಾಯ ಮಾಡಿರಿ. ನೀವು ಆಳ್ವಿಕೆ ಮಾಡಿರಿ. ಈ ಹೊಸ ದಿನದಲ್ಲಿ ಎಲ್ಲ ದೇವ ಜನರನ್ನು ನಿನ್ನ ನಾಮದಲ್ಲಿ ಬ್ಲೆಸ್ ಮಾಡ್ತಾನೆ. ನಿನ್ನ ಬಲ ಕೊಡ್ರಿ, ಕೃಪೆ ಕೊಡ್ರಿ. ಈ ದಿವಸ ಎಲ್ಲವನ್ನ ನಿನ್ನ ನಾಮದ ಮಹಿಮೆಗಾಗಿ ನಿನ್ನ ಚಿತ್ತಾನುಸಾರವಾಗಿ ಜೀವಿಸಲಿಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡಿರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವೇನು ಕೊಟ್ಟಿದ್ದೀರೋ ಅವುಗಳಲ್ಲಿ ನಾವು ತೃಪ್ತ ಉಳ್ಳಂಥ ಜೀವಿತವನ್ನು ಜೀವಿಸಲಿಕ್ಕೆ ಸಹಾಯ ಮಾಡಿರಿ, ಆಳ್ವಿಕೆ ಮಾಡಿರಿ, ದೊಡ್ಡ ಕಾರ್ಯ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, Amen. Praise Lord. ಹಾಗಾದರೆ ನಮಗಿರುವ ಕಾರ್ಯಗಳಲ್ಲಿ ನಾವು ತೃಪ್ತರಾಗಿ ಜೀವಿಸೋಣ, ಕರ್ತನ ನಾಮವನ್ನು ಮಹಿಮೆಪಡಿಸೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.